ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ Ayur Ayurveda Wellness ಅವರ SUKHA SHWAASH ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು SUKHA SHWAASH ಅಂತೇಳಿ. ಸೊ ಇದು ಏನಕ್ಕಪ್ಪ ಉಪಯೋಗ ಆಗುತ್ತೆ ಅಂದರೆ, ಯಾರಿಗೆಲ್ಲ ಅಲರ್ಜಿ ಸಮಸ್ಯೆ ಇರುತ್ತೆ, ಕಫ ಆಗುತ್ತೆ, ಡ್ರೈ ಕಾಫು, ಕೋಲ್ಡ್ ಕಾಫ್ ಇರ್ತಕ್ಕಂಥವ್ರಿಗೆ, ಮತ್ತು ಲಂಗ್ಸ್ ಬ್ಲಾಕ್ ಆಗಿದೆ ಅಂತ ಹೇಳುವಂಥವ್ರಿಗೆ, ಕಫ ಬ್ಲಾಕ್ ಆಗಿದೆ ಅಂತ ಹೇಳುವಂಥವ್ರಿಗೆ, ಮತ್ತು ಯಾವಾಗಲೂ ವೀಸಿಂಗ್ ಪ್ರಾಬ್ಲಮ್ ಇರುವಂಥವ್ರಿಗೆ, ಸೊ ಇವರೆಲ್ಲರೂ ಕೂಡ ಈ ಒಂದು ಸುಖಶ್ವಾಸನ ಬಳಕೆ ಮಾಡ್ಬೋದು. ಸೊ ಇದು ನಿಮಗೆ ಬೇಕು ಅಂದರೆ Ayur Ayurveda Wellness near by, ಅಂದರೆ ನಿಮ್ಮ ಹತ್ತಿರದ Ayur Ayurveda Wellness ಸಿಗುತ್ತೆ. ಸೊ ಯಾವ ರೀತಿ ಬಳಕೆ ಮಾಡಬೇಕಪ್ಪ ಅನ್ನೋದಾದರೆ, ಸೊ ಇದು ತುಂಬ ಹಾರ್ಡ್ ಇರುತ್ತೆ, ಒಳಗಡೆ ನೋಡ್ಬೋದು ಇದು ಗಟ್ಟ ಇರುತ್ತೆ. ಸೊ ಚೆನ್ನಾಗಿ ಶೇಕ್ ಮಾಡಬೇಕು ಇದನ್ನು, ಯಾಕೆಂದರೆ ಫುಲ್ಲು ಹಾರ್ಡ್ ಇರುತ್ತೆ, ಜೊತೆಗೆ ಗಟ್ಟ ಇರೋದ್ರಿಂದ ಎಲ್ಲವೂ ಕೂಡ ಮಿಕ್ಸಪ್ ಆಗಬೇಕು. ಸೊ ಮಿಕ್ಸ್ ಆದರೆ ಇದು ಜೇನುತುಪ್ಪ ಥರ ಆಗುತ್ತೆ. ಸೊ ಇವನ್ ವಯಸ್ಕರು ಏನಾದರೂ ಇದ್ದಾರೆ ಕಫ ಬ್ಲಾಕ್ ಆಗಿರುವಂಥವ್ರು ಅಂದರೆ ಈ ಮೆಜರ್ಮೆಂಟ್ ಕ್ಯಾಪಲ್ಲಿ ಇಲ್ಲಾಂದರೆ ಸ್ಪೂನಲ್ಲಿ ಕೂಡ ಒಂದು ಎರಡು ಸ್ಪೂನ್ ತೊಗೋಬೋದು, means twenty M L. So ಇದನ್ನು ಬೇಕಾದ್ರೆ ಒಂದು ಉಗುರು ಬೆಚ್ಚಗಿರೋ ನೀರಿಗೆ ಮಿಕ್ಸ್ ಮಾಡಿ, ಟ್ವೆಂಟಿ ಎಮ್ ಎಲ್ನ ಉಗುರು ಬೆಚ್ಚಗಿರೋ ನೀರಿಗೆ ಮಿಕ್ಸ್ ಮಾಡಿ ತೊಗೋಬೇಕಾಗುತ್ತೆ. ಇಲ್ಲ ಏನಾದರೂ ಅಂಡರ್ ಏಜ್ ಇರ್ತಾರೆ ಅಂದರೆ, ಇವನ್ ಹುಡುಗ ಮಕ್ಕಳು ಏನಾರ ಇರ್ತಾರೆ ಅಂದರೆ ಅವ್ರಿಗೆ ನೀವು ಟೆನ್ ಎಮ್ ಎಲ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಫೈವ್ ಎಮ್ ಎಲ್ ಆಗಿರ್ಬೋದು. ಇದನ್ನು ಡೈಲಿ ಸೇವನೆ ಮಾಡ್ತಾ ಬಂತು ಅಂದರೆ ಹಾರ್ಡ್ ಕಾಫ್ ಏನಿದೆಯೋ ಅದೆಲ್ಲ ನಿಮಗೆ ಬಾಯಲ್ಲೇ ಬರುತ್ತೆ. ತೆಳು ಕಾಫ್ ಅಂದರೆ ಮೊ ನಿಮಗೆ ತೆಳು ಕಾಫ್ ಇರುವಂಥದ್ದು ಮೋಷನಲ್ಲಿ ಹೋಗುತ್ತೆ. ಸೊ ಇದನ್ನು ಅಲರ್ಜಿ ಮತ್ತು ಜೊತೆಗೆ ಅಜೀರ್ಣ ಸಮಸ್ಯೆ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಯಾರಿಗೆಲ್ಲ ಕಫ ಬ್ಲಾಕ್ ಆಗಿದೆಯೋ ಅಲರ್ಜಿ ಸಮಸ್ಯೆ ಇರ್ತಕ್ಕಂಥ ಕೆಲವ್ರಿಗೆ ಬೈ ಬರ್ತಿಂದನೂ ಬರುತ್ತೆ, ಮತ್ತು ಕೋಲ್ಡ್ ಸೀಸನ್ ಆಗುತ್ತೆ. ಸೊ ಯಾವ ಟೈಮಲ್ಲಿ ತೊಗೋಬೇಕು ಅಂದರೆ ಕಫ ವೃದ್ಧಿ ಆಗುವಂಥದ್ದು ಅರ್ಲಿ ಮಾರ್ನಿಂಗ್ ಆಗುತ್ತೆ, ಆವಾಗ ಫೈವ್ ಟು ಸೆವೆನ್ ಒಳಗಡೆ ಬೇಕಾದ್ರೆ ತೊಗೋಬೋದು. ಮತ್ತು ಕಫ ವೃದ್ಧಿ ಆಗುವಂಥದ್ದು ಈವ್ನಿಂಗ್ ಇರುತ್ತೆ ಫೈವ್ ಟು ಸೆವೆನ್, ಆ ಟೈಮಲ್ಲಿ ಬೇಕಾದ್ರೆ ತೊಗೋಬೋದು. ಸೊ ಇಲ್ಲ ಮಿಡ್ಲಲ್ಲಿ ಏನಾರು ತೊಗೋತೀರಾ ಅಂದರೆ ನೀವು ಬೆಳಗ್ಗೆ ತಿಂಡಿ ಮತ್ತು ರಾತ್ರಿ ಊಟ ಮತ್ತು ಅದರ ರಾತ್ರಿ ಊಟದ ನಂತರ ಮಧ್ಯಾಹ್ನ ಊಟದ ನಂತರ ಕೂಡ ತೊಗೋಬೋದು. ಸೊ ಇದನ್ನು ತಗೊಳ್ಳುವಂಥವ್ರು ಆದಷ್ಟು ಕೋಲ್ಡ್ ಏನು ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ, ಮತ್ತು ಬಿಸಿ ಆಹಾರಗಳನ್ನ ಸೇವನೆ ಮಾಡಬೇಕಾಗುತ್ತೆ. ಸೊ ಬಿಸಿ ಆಹಾರ ಅಂತ ಅಂದರೆ ಸೊ ಪ್ರತಿದಿನ ಅವರು ಯಾವಾಗಲೂ ಕೂಡ ಒಂದು ಆರೋಗ್ಯವಿರುವಂಥ ಆಹಾರನ ತಿನ್ನಬಾರ್ದು, ಅಂದರೆ ತಣ್ಣಗಿರುವಂಥ ಪದಾರ್ಥಗಳನ್ನ ಸೇವನೆ ಕಡಿಮೆ ಮಾಡಬೇಕಾಗುತ್ತೆ. ಸೊ ಜೊತೆಗೆ ಆಹಾರ ಯಾವಾಗಲೂ ಬಿಸಿ ಇರಬೇಕು, ಮತ್ತು ತಿಂತಕ್ಕಂಥ ಆಹಾರದಲ್ಲಿ ಯಾವಾಗಲೂ ಬಿಸಿ ಇರ್ತಕ್ಕಂಥದ್ದಾದರೆ ನಿಮಗೆ ಕಫ ಏನಾಗುವಂಥದ್ದು ತೆಳುವಾಗುವಂಥದ್ದು ಇರುತ್ತೆ. ಜೊತೆಗೆ ನೀರನ್ನು ಕೂಡ ತುಂಬ ಚೆನ್ನಾಗಿ ಸೇವನೆ ಮಾಡಬೇಕು. ಸೊ ನೀರು ಯಾವಾಗ ಸೇವನೆ ಮಾಡೋದಿಲ್ಲ ಅಜೀರ್ಣ ಸಮಸ್ಯೆ ಬರುತ್ತೆ. ಅಜೀರ್ಣ ಸಮಸ್ಯೆ ಯಾವಾಗ ಆಗುತ್ತೋ ಆವಾಗ ಕಫ ವೃದ್ಧಿ ಆಗುವಂಥದ್ದು ಆಗುತ್ತೆ. ಸೊ ಇದರಿಂದ ಕಫ ನಿವಾರಣೆಗೆ, ಅಲರ್ಜಿ ಸಮಸ್ಯೆಗೆ ಒಮ್ಮೆ ನೀವು ಬಳಸಬೇಕಾದ್ರೆ ಸುಖಶ್ವಾಸು Ayur Ayurveda Wellness ರವರ ಈ ಒಂದು ಸುಖಶ್ವಾಸನ ಬಳಕೆ ಮಾಡೋದ್ರಿಂದ ನಿಮ್ಮ ಕ ಕಫ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಭೇಟಿ ಕೊಡಿ Ayur Ayurveda Wellness, Hosakerehalli Cross, outer ring road, B S K ಮೂರನೇ ಹಂತ, near K T M showroom. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ Ayur Ayurveda Wellnessಗೆ ಭೇಟಿ ನೀಡಿ, ಇಲ್ಲಾಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಣುವಂಥ ನಂಬರ್ಗೆ ಕರೆ ಮಾಡಿ ನಮ್ಮ ವೈದ್ಯರೊಂದಿಗೆ ಉಚಿತ ಸಮಾಲೋಚನೆ ನಡೆಸಿ ತದನಂತರ ಈ ಒಂದು ಉತ್ಪನ್ನವನ್ನು ಬಳಕೆ ಮಾಡ್ಬೋದು ಅಂತ ಕೇಳ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಭೇಟಿ ಕೊಡಿ. Thank you.